Hello, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel J V S C vlogs. ಇವತ್ತು ಗೌರಿ ಗಣೇಶ ಹಬ್ಬ, ಹಬ್ಬದ ಐದನೆಯ ದಿನ. ಇವತ್ತಂದರೆ ಗಣಪತಿನ ವಿಸರ್ಜನೆ ಮಾಡುವಂಥ ದಿನ. ಐದು ದಿವಸ ನಾವು ಗಣಪತಿನ ಇಡ್ತೇವೆ. ಇವತ್ತು ಗಣಪತಿನ ಕಳಿಸುವಂಥ ದಿನ. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಗಣೇಶ ಮನೆಯೊಳಗಿದ್ದರೆ ಏನೋ ಪಾಸಿಟಿವ್ ಎನರ್ಜಿ ಮತ್ತು ಭಕ್ತಿ ಭಾಳ ಇರ್ತೈತಿ, ಭಯ ಭಕ್ತಿ ಅನ್ನೋದು ಇರ್ತೈತಿ. ಇವತ್ತು ಗಣಪತಿಯನ್ನು ಕಳಿಸುವಂಥ ದಿನ. ಹಾಗೆ ಇವತ್ತು ಬೆಳಗ್ಗೆ ಏನೆಲ್ಲ ಕೆಲಸ ಆಯಿತು ಅಂದರೆ, ಎದ್ದು ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಆಮೇಲೆ ಗೇಟ್ ಮುಂದ್ಗಡೆ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಬ ಗೇಟ್ ಹತ್ರ ರಂಗೋಲಿ ಹಾಕಲೇ ಇಲ್ಲ. ಹಾಗಾಗಿ ಬಾಗಿಲಿಗಷ್ಟೇ ರಂಗೋಲಿ ಹಾಕಿ ಬಂದೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮಳೆನೇ ಹೋಗ್ಬಿಡ್ತು, ಬೇಜಾರಾಗ್ಬಿಡ್ತು ನನಗೆ. ಅಯ್ಯೋ, ಬಾಗಿಲಿಗೆ ರಂಗೋಲಿ ಹಾಕಲೇ ಇಲ್ಲಲ್ಲ ಗೇಟ್ ಹತ್ರ ಅಂತ ಹೇಳಿ ಬಾಗಿಲಿಗಷ್ಟೇ ರಂಗೋಲಿ ಹಾಕಿ ಬಂದೆ. ಬಂದು ಇವತ್ತು ತಿಂಡಿ ಏನು ಅಂತ ತೋರಿಸ್ತೀನಿ. ಸಾಯಂಕಾಲ ಗಣಪತಿನ ಕಳಿಸೋದು. ಈಗ ಸ್ನಾನ ಪೂಜೆ ಎಲ್ಲ ಆಯಿತು. ಪೂಜೆನ ತೋರಿಸ್ತೀನಿ ನಾನು ನಿಮಗೆ, ನೋಡಿರಿ. ಓಕೆ ನೋಡಿರಿ, ಪೂಜೆ ಎಲ್ಲ ಆಗೈತಿ, ದೇವ್ರ ಪೂಜೆ ಆಗೈತಿ. ಬರೀಗ ಗಣಪತಿ ಪೂಜೆ ಮಾಡಿರೋದನ್ನು ತೋರಿಸ್ತೀನಿ ನೋಡಿರಿ. ಪೂಜೆ ಎಲ್ಲ ಆಯಿತು. ಈಗ ಗಣಪತಿ ಪೂಜೆ ಕೂಡ ಆಯಿತು. ದೀಪ ಹಚ್ಚಿ ಕಳಸ ಮುಡಿಸಿ ಪೂಜೆ ಆಯಿತು ನೋಡಿರಿ. ಬಾಗಿಲು ಹಾಕೀವಿ, ಯಾಕಂದ್ರೆ ಅಲ್ಲಿ ಸಿಮೆಂಟ್ ಸಿಮೆಂಟಿನ ಅಂಗಡಿ ಐತಲ್ಲ, ಸಿಮೆಂಟಿನ ಗಾಡಿ ಬಂದೈತಿ. ಸಿಮೆಂಟೆಲ್ಲ ತೆಗ್ದು ಹಾಕೊಂಬಂದು ಒಳಗೆಲ್ಲ ಬಂದು ಬರ್ ಬರ್ತೈತಿ ಧೂಳ, ಅದಕ್ಕೋಸ್ಕರ ಕದ ಹಾಕೀನಿ ಅಷ್ಟೇ. ಪೂಜೆ ಆಯಿತು. ಪೂಜೆ ಆದಮೇಲೆ ಕದ ಹಾಕೀನಿ. ಈಗ ನೋಡಿರಿ, ಗಣಪತಿ ಪೂಜೆ ಎಲ್ಲ ಆಯಿತು. ಈಗ ಬನ್ನಿ, ಇವತ್ತು ತಿಂಡಿ ಮತ್ತು ಅಡುಗೆ ಏನು, ಸಾಯಂಕಾಲ ಮಟ್ಟ ಏನೆಲ್ಲ ಆಗ್ತೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಓಕೆ ನೋಡಿರಿ, ಇವತ್ತಿನ ತಿಂಡಿ ಪಡ್ಡು. ನಾನು ಯಾವಾಗಲೂ ಏನಾದರೂ ಬೇರೆ ಕೆಲಸ ಮಾಡೋದಿದ್ದಾಗ ಸ್ವಲ್ಪ ನಾನು ಈಸಿಯಾಗಿರೋಂಥ ತಿಂಡಿನ ಇಟ್ಕೊತೀನಿ. ಹಾಗಾಗಿ ಪಡ್ಡು ಮತ್ತು ಚಟ್ನಿ ಅಷ್ಟೇ ಮಾಡೋದನ್ನು ಇಟ್ಕೊಂಡಿದ್ದೆ. ಹಾಗೆ ಸಾಂಬಾರು ಕೂಡ ನಾನು ಮಾಡಿಟ್ಕೊಂಡೆ ಬೆಳಗ್ಗೆನೆ. ಯಾಕಂದ್ರೆ ಮತ್ತು ಸಾಂಬಾರಿಲ್ಲ ಅಂದರೆ ಮತ್ತೆ ಮಧ್ಯಾಹ್ನ ಏನಪ್ಪ, ರಾತ್ರಿಗೆ ಏನಪ್ಪ ಅಂತ ಚಿಂತೆ ಆಗ್ತದಲ್ಲ. ಹಾಗಾಗಿ ನಾನು ಬೆಳಗ್ಗೆನ ಒಂದು ಸ್ವಲ್ಪ ತರಕಾರಿ ಸಾಂಬಾರು, ತರಕಾರಿ ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡಿ ಇಟ್ಕೊಂಡೆ. ಆಮೇಲೆ ಪಡ್ಡು ಚಟ್ನಿ ಅಂತೂ ಈಸಿ ಆದಂಥ ತಿಂಡಿ ಅಲ್ಲ. ಇಂಥ ಏನಾದರೂ ಫಂಕ್ಷನ್ನು ಏನಾದರೂ ಇಂಥ ಪೂಜೆ ಪುನಸ್ಕಾರ ಇದ್ದಾಗ ಈಸಿ ಆದಂತಹ ತಿಂಡಿ ಇಟ್ಕೋಬೇಕು. ಹಾಗಾಗಿ ಕೊಬ್ಬರಿ ಚಟ್ನಿ ಅಷ್ಟೇ ಮಾಡೋದಲ್ಲ ಪಡ್ಡಿಗೆ. ಹಾಗಾಗಿ ಕೊಬ್ಬರಿ ಚಟ್ನಿ ಮತ್ತು ಪಡ್ಡು ಆಗಿತ್ತು ತಿಂಡಿ. ಆಮೇಲೆ ತಿಂಡಿ ಎಲ್ಲ ತಿಂದಾದಮೇಲೆ ಲಾ ನಾನು ಕರ್ಜಿಕಾಯಿ ಮಾಡೋದಕ್ಕೆ ಕೂತ್ಕೊಂಡೆ. ಈ ಕರ್ಜಿಕಾಯಿ ಕರಿಗಡುಬು ಮಾಡೋದಂದರೆ ಒಂದಿಬ್ಬರು ಮೂವರು ಬೇಕೇ ಬೇಕು. ಒಬ್ಬರು ಉದ್ದಕ್ಕೆ, ಒಬ್ಬರು ತುಂಬಕ್ಕೆ, ಒಬ್ಬರು ಕರಿಯೋಕ್ಕೆ ಅಂತಂದು ಬೇಕೇ ಬೇಕು. ಆದರೆ ನಮ್ಮ ಮನೆಯಲ್ಲಿ ನಾನೊಬ್ಬಳೇ ಇರ್ತೀನಲ್ಲ, ಈಗೆಲ್ಲರೂ ಅಷ್ಟೇ ಒಬ್ಬೊಬ್ಬರೇ ಇರ್ತಾರೆ ಅವ್ರವ್ರ ಮನೆಯೊಳಗೆ, ಅವರೇ ಎಲ್ಲ ಮಾಡ್ಕೊಳ್ಳೋದು. ತುಂಬ ಜನರ ಪರಿಸ್ಥಿತಿ ಹಾಗೆ ಈಗ.
ಮೊದಲಿಗೆಲ್ಲ ಅಂದರೆ ಮನೆ ತುಂಬ ಜನ ಇರ್ತಿದ್ರು, ಕೂಡು ಕುಟುಂಬ ಇರ್ತಿತ್ತು, ಎಲ್ಲರೂ ಸೇರಿ ಮಾಡ್ತಿದ್ರು. ಕರ್ಜಿಕಾಯಿ ಕರಿಗಡುಬು ಈ ಥರ ಏನಾದರೂ ಮಾಡೋದಿದ್ರೆ ಎಲ್ಲರೂ ಸೇರಿ ಮಾಡಿಬಿಡ್ತಿದ್ರು. ಈಗ ನಾವು ಒಬ್ಬಂಟಿ ಇರೋದ್ರಿಂದ ಹಿಂಗೆ ಪ್ರತಿ ವರ್ಷ ಇದೇ ಥರನೇ ಆಗೋದು. ಕರಿಗಡುಬನ್ನ ಕರ್ಜಿಕಾಯಿನ ನಾನು ಎಲ್ಲ ಎಷ್ಟೋ ಒಂದು ಹದಿನೈದರಿಂದ ಇಪ್ಪತ್ತು ಎಲೆನ ಉದ್ದಿ ತುಂಬಿ ಇಡ್ತೀನಿ. ಆಮೇಲೆ ನಮ್ಮ ಮನ್ಯಾಗ ನಮ್ಮ ಮನೆಯವರು ಕರಿ ಕರೀತಾರೆ ಯಾವಾಗಲೂ. ಕರಿಗಡುಬಾದರೂ ಅಷ್ಟೇ, ಕರ್ಜಿಕಾಯಿ ಆದರೂ ಅಷ್ಟೇ ಅವರು ಕರೀತಾರೆ. ಈಗ ನೋಡಿರಿ, ಉಳ್ಳಿ ಮಾಡಿ ಉದ್ದಿ ಹಾಕ್ಕೊಂಡೆ ಒಂದಷ್ಟು. ಇವಾಗ ನಾನು ತುಂಬಿ ಕೊಡ್ತಾಯಿದ್ದೆ ತುಂಬಿ ಕೊಡ್ತಾಯಿದ್ದೀನಿ. ಹಿಂಗೆ ತುಂಬಿ ತುಂಬಿ ಕೊಟ್ಟರೆ ಅವರು ಕರೀತಾರೆ. ಈ ರೀತಿ ನಮ್ಮ ಮನೇಲಿ ನಾವು ಕ ಕರ್ಜಿಕಾಯಿ ಕರಿಗಡುಬು ಮಾಡ್ಕೊತೀವಿ. ಏನಾದರೂ ಕರಿಯೋ ಐಟಮ್ ಇದ್ದರೆ ನನ್ನ ಮಗ ಆತು ನಮ್ಮ ಮನೆಯವ್ರಾತು ನನಗೆ ಹೆಲ್ಪ್ ಮಾಡ್ತಾರೆ, ಈ ಥರ ಮಾಡಿಕೊಡ್ತಾರೆ. ಹಾಗೆ ಇವತ್ತು ಗಣಪತಿನ ಕಳಿಸಿದ್ವಲ್ಲ, ಸಾಯಂಕಾಲ ಏನಾಯ್ತು ಅಂದರೆ ನಾವು ಸ್ವಲ್ಪ ದೂರ ಆಗ್ತೈತಿ ನಮ್ಮ ಮನೆಯಿಂದ ಕಳ್ಸೋಕ್ಕೆ, ಗಣಪತಿ ಕಳ್ಸೋಂಥದ್ದು ದೂರ ಆಗ್ತೈತಿ ಪಾರ್ಕು. ಅಲ್ಲಿ ಒಂದು ಎಲ್ಲರೂ ಅಲ್ಲೇ ಕಳಿಸ್ತಾರೆ. ಪಾರ್ಕಲ್ಲಿ ಒಂದು ನೀರಿನ ನೀರು ತುಂಬಿರುವಂಥ ಒಂದು ದೊಡ್ಡ ತೊಟ್ಟಿ ಇರ್ತೈತಿ, ಅದರಲ್ಲೇ ಎಲ್ಲ ಓಣಿ ಗಣಪನ ಓಣ್ಯಾಗಿರೋರಷ್ಟು ಎಲ್ಲರೂ ಅಲ್ಲೇ ಹೋಗಿ ಗಣಪತಿನ ಬಿಟ್ಟು ವಿಸರ್ಜನೆ ಮಾಡಿ ಬರೋದು. ಇವತ್ತು ಹೆಂಗಾತು ಅಂದರೆ ನಾನು ನಾವು ಗಣಪತಿ ಕಳ್ಸೋದು ನಾವೇ ಇತ್ತಲ್ಲ, ನಾವೇ ಒಂದು ಮೂರು ನಾಲ್ಕು ಜನ ಇದ್ದಿದ್ದರಿಂದ ನನಗೆ ವಿಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾಕಂದರೆ ಪೂಜೆ ಸಾಮಾನು ತೊಗೋಬೇಕು, ಮತ್ತು ಗೌರಿ ಗೌರಮ್ಮನ ಮಾಡಿರ್ತೀವಲ್ಲ, ಆ ಗೌರಮ್ಮನ ಚೊಂಬು ತುಂಬಿಟ್ಟು ಆ ಗೌರಮ್ಮನ ತಗೋಬೇಕು. ನಾನೇ ಅದನ್ನು ಹಿಡ್ಕೊಂಡಿದ್ದೆ, ಹಾಗಾಗಿ ಪೂಜೆ ಸಾಮಾನು ಇದ್ದವು. ಮತ್ತು ನನ್ನ ಮಗ ಗಣೇಶನ ಹಿಡ್ಕೊಂಡಿದ್ದ, ಹಾಗಾಗಿ ವಿಡಿಯೋ ಮಾಡೋರು ಇದ್ದಿದ್ದಿಲ್ಲ. ನಾನು ಹಾಗಾಗಿ ವಿಡಿಯೋನ ಮಾಡ್ಕೊಳ್ಳಿಲ್ಲ, ನಮ್ಮ ಗಣಪತಿ ಕಳಿಸಿದ್ದಂಥ ವಿಡಿಯೋನ ನಾನು ಮಾಡಲಿಲ್ಲ. ಅದ್ರ ಬದಲಾಗಿ ನಮ್ಮ ಓಣಿ ಗಣಪ ಏನೈತಲ್ಲ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಎದುರುಗಡೆ ಇಡ್ತಾರಲ್ಲ ಓಣಿ ಗಣಪನ, ಅಲ್ಲಿ ಮ ಅದನ್ನು ಮಾತ್ರ ನಾನಿವತ್ತು ಚೆನ್ನಾಗಿ ವಿಡಿಯೋ ಮಾಡ್ಕೊಂಡೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಡಿ ಜೆ ತರಿಸಿದ್ರು, ಎಷ್ಟು ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ಗಣೇಶನನ್ನು ವಿಸರ್ಜನೆ ಮಾಡಿದರು ಅಂದರೆ ತುಂಬ ಚೆನ್ನಾಗಿತ್ತು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಗಣೇಶನನ್ನು ಕಳಿಸಿದರು. ಫುಲ್ ನಾನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾನು ಅದನ್ನು ನನಗೆ ಕಾಪಿರೈಟ್ ಬರ್ತೈತಿ ಅಂತ ನಾನು ಅದು ಯಾವುದು ಮ್ಯೂಸ್ ಮ್ಯೂಸಿಕ್ಕನ್ನು ನಾನು ಹಾಕಿ ಹಾಗೆ ಬಿಟ್ಟಿಲ್ಲ, ಎಲ್ಲನೂ ನಾನು ಮ್ಯೂಟ್ ಮಾಡಿದ್ದೀನಿ. ನಾನಿಲ್ಲಿ ವಾಯ್ಸ್ ಕೊಡ್ತಾ ಇರೋದು ಅದೇ ಕಾರಣಕ್ಕೆ, ಯಾಕಂದರೆ ನನಗೆ ಕಾಪಿರೈಟ್ ಬರ್ತೈತಲ್ಲ, ಹಾಗಾಗಿ ನಾನು ಅದನ್ನು ಹಾಗೆ ಬಿಟ್ಟಿರ್ತೀನಿ. ನೀವು ನೋಡಿ. ಹಾಗೆ ಗಣೇಶನನ್ನು ನೀವು ಕೂಡ ದರ್ಶನ ಮಾಡಿಕೊಳ್ರಿ, ನಮ್ಮ ಓಣಿ ಗಣೇಶನನ್ನು ದರ್ಶನ ಮಾಡಿಕೊಳ್ರಿ. ಎಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಕಳಿಸಿದರು. ಹಾಗೆ ನಾಲ್ಕನೇ ದಿವಸ ಅನ್ನ ಪ್ರಸಾದ ಕೂಡ ಇಟ್ಟಿದ್ರಲ್ಲಿ. ನಾವು ಕೂಡ ಹೋಗಿ ಅನ್ನ ಪ್ರಸಾದ ತಗೊಂಡು ಬಂದ್ವಿ. ಐದನೇ ದಿವಸ ಗಣಪತಿನ ಕಳಿಸಿದ್ರು. ನನ್ನ ಮಗ ಅಂತೂ ಫುಲ್ ಎಂಜಾಯ್. ಅಲ್ಲೇ ಗಣಪತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರನೇ ಇರ್ತಾನೆ, ಎಲ್ಲರ ಜೊತೆ. ಅಲ್ಲಿ ನಮ್ಮ ತಮ್ಮನೂ ಇರ್ತಾನೆ, ಅವನ ಜೊತೆಗೆ ಅವನು ಇದ್ದು ಅವ್ರ ಫ್ರೆಂಡ್ಸ್ ಎಲ್ಲರ ಜೊತೆಗಿದ್ದು ಅದ್ಧೂರಿಯಾಗಿ ಗಣಪತಿ ಕಳಿಸೋವರೆಗೂ ಅಲ್ಲೇ ಇದ್ದು ಬಂದು ಆಮೇಲೆ ನಾವು ನಮ್ಮ ಗಣೇಶನನ್ನು ಕಳಿಸಿದ್ದು. ಓಕೆ, ಬರ್ರಿ ಮತ್ತೆ ನೆಕ್ಸ್ಟ್ ನೋಡೋಣ.
ಓಕೆ ನೋಡ್ರಿ, ಈಗ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಇರೋವಂಥ ಗಣಪತಿ ಹೋಗ್ತಾ ಐತಿ. ಇವತ್ತು ಐದು ದಿವಸ ಆಯ್ತಲ್ಲ ಕಳಿಸ್ತಾ ಇದ್ದಾರೆ. ಡಿ ಜೆ ತಗ ಡಿ ಜೆ ತರಿಸ್ಯಾರ, ಮಸ್ತ್ ಡ್ಯಾನ್ಸ್. ನನಗೆ ಕೈಯಲ್ಲಿ ಕಾಪಿರೈಟ್ ಕ್ಲೈಮ್ ಬರ್ತೈತೆ ಗೊತ್ತಿಲ್ಲ, ಬಂತು ಅಂದ್ರೆ ಮತ್ತು ನಾನು ರಿಮೂವ್ ಮಾಡಿ ಹಾಕ್ಬೇಕಾಕತಿ. ಮಾತಾಡೋದು ನಾನೀಗ ಮಾತಾಡಿದ್ದನ್ನು ವಾಯ್ಸ್ನ ವಾಯ್ಸ್ ಕೊಡ್ಬೇಕಾಕತಿ. ಆಮೇಲೆ ನೋಡೋಣ ಹೆಂಗಾಕತಿ ಅಂಥೇಳಿ. ಇವಾಗ ನಾನು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಗಣಪತಿ ಕಳ್ಸೋಕೆ. ಈಗ ಸ್ವಲ್ಪ ಅನ್ನ ಮಾಡೋಕೆ ಇಟ್ಟೀನಿ, ಸಾಂಬಾರು ಕುದಿಯೋಕೆ ಇಟ್ಟೀನಿ. ಸಾಂಬಾರಿತ್ತು, ಸ್ವಲ್ಪ ಪಲ್ಯ ಚಪಾತಿ ಮಾಡಬೇಕು. ಮಧ್ಯಾಹ್ನ ಕರ್ಚಿಕಾಯಿ ಮಾಡಿ ಇಟ್ಕೊಂಡೆ, ಸ್ವಲ್ಪ ಜವಳಿಕಾಯ್ದು ಅವನ್ನ ಸೋಸಾಕತ್ತಿದ್ದೆ ಅಷ್ಟೇ. ಈಗ ಗಣಪತಿ ಸುತ್ತರ್ಕೊಂಡು ಹಿಂಗೆ ಬರ್ತೈತಿ, ಹಿಂಗೆ ಬಂದು ನಮ್ಮ ಮನೆ ಹತ್ರ ಹಿಂಗೆ ಬರ್ತೈತಿ. ಆವಾಗ ಹೋಗಿ ನಾನು ಕೂಡ ನೋಡ್ತೀನಿ ಗಣೇಶನ. ತುಂಬ ಚೆನ್ನಾಗಿ ಮೆರವಣಿಗೆ ಮಾಡ್ತಾರೆ, ನಿಧಾನಕ್ಕೆ ಬರ್ತೈತಿ. ಇವಾಗಲೇ ಸ್ಟಾರ್ಟ್ ಆಗೈತಿ ಮೆರವಣಿಗೆ. ಓಕೆ, ನಾನು ನಿಮಗೆ ಆ ಶಾರ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಮ್ಯೂಸಿಕ್ ಹಾಕೋದಿಲ್ಲ, ಯಾಕಂದರೆ ಕಾಪಿರೈಟ್ ಬರ್ತೈತಲ್ಲ, ಹಾಗಾಗಿ ನೋಡೋಣ ಹೆಂಗೆ ಏನಾಗುತ್ತೆ ಅಂತ. ಓಕೆ, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನಾವು ಕೂಡ ಇವತ್ತು ಗಣೇಶನ ಕಳಿಸ್ತೀವಿ.
ಓಕೆ ನೋಡ್ರಿ, ನಾನಿಲ್ಲಿ ಸಾಯಂಕಾಲ ಏನೆಲ್ಲ ಅಡುಗೆ ಮಾಡಿದ್ದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಮಾಡಿದ್ದೆ, ಮತ್ತು ಬೆಳಗ್ಗೆನೇ ನಾನು ಸಾಂಬಾರು ಮಾಡಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಯಾಕಂದರೆ ಗಣಪತಿಗೆ ಬುತ್ತಿ ಕಟ್ ಕಟ್ಟಿ ಕಳಿಸ್ಬೇಕಲ್ಲ ನೋಡ್ರಿ, ಮೊಸರನ್ನ ಹಾಕಿಟ್ಟೇನಿ. ಮತ್ತು ಚಪಾತಿ ಕೂಡ ಮಾಡಿದ್ದೆ, ಯಾಕಂದರೆ ಬರೀ ಅನ್ನ ಸಾಂಬಾರು ಸ್ವೀಟ್ ಅಂದರೆ ಹೊಟ್ಟೆ ತುಂಬೋದಿಲ್ಲ. ಹಾಗಾಗಿ ಜವಳಿಕಾಯಿ ಕೂಡ ಸೋಸಿಟ್ಕೊಂಡೆ, ಮಾರನೇ ದಿವಸ ರೊಟ್ಟಿ ಮಾಡೋಣ ಬೆಳಗ್ಗೆ ಅಂತ ಹೇಳಿ. ಯಾಕಂದರೆ ಬರೀ ಹಬ್ಬದ ಅಡುಗೆ ಊಟ ಮಾಡಿ ಮಾಡಿ ಬೇಜಾರಾಗಿತ್ತಲ್ಲ, ಹಾಗಾಗಿ ನೋಡ್ರಿ ಡಿ ಜೆ ಮೂಲಕ ಗಣೇಶನನ್ನು ವಿಸರ್ಜನೆ ಮಾಡೋದಕ್ಕೆ ಅಂತ ಮೆರವಣಿಗೆ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ಕೂಡ ನೀವು ನೋಡಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.